ಕೋಟೆಕಾರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಡವರಿಗೆ ನಿವೇಶನಗಳು ಸಿಗ್ತಾ ಇಲ್ಲ. ಬಡವರಿಗೆ ಸಿಗಬೇಕಾದಂಥ ಭೂಮಿ ಮತ್ತು ನಿವೇಶನಗಳು ಉಳ್ಳವರ ಪಾಲಾಗ್ತಾ ಇದೆ, ಭೂಮಾಫಿಯಾ ಪಾಲಾಗ್ತಾ ಇದೆ. ಭೂಮಾಫಿಯಾದ ಕರಾಳ ಛಾಯೆಯಲ್ಲಿ ಬಡವರು ಭೂಮಿಯನ್ನು ಕಳೆದುಕೊಳ್ತಾ ಇದ್ದಾರೆ. ಬಡವರು ಭೂಮಿ ಕೇಳಿ ಹದಿನೈದು ವರ್ಷವಾದರೂ ಕೂಡ ಅವರಿಗೆ ಅಲಾಟ್ ಆಗ್ತಾ ಇಲ್ಲ. ಬಡವರ ಸಾವಿರದ ಐನೂರು ಅರ್ಜಿಗಳು ಹಾಗೆ ಉಳಿದುಕೊಂಡಿದ್ದಾವೆ, ಒಬ್ಬರಿಗೂ ನಿವೇಶನ ಸಿಕ್ಕಿಲ್ಲ. ಕೋಟಿ ಮೌಲ್ಯದ ಸರ್ಕಾರಿ ಜಾಗ ಪ್ರಭಾವಿಗಳಿಂದ ಅತಿಕ್ರಮಣ ಆಗ್ತಾ ಇದೆಯಾ ಅನ್ನುವ ಅನುಮಾನ ಇದೆ. ಮಂಗಳೂರಿನ ಉಳ್ಳಾಲದ ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರುವಂಥ ನಿವೇಶನಗಳಿವು. ಕೋಟೆಕಾರಿನಲ್ಲಿ ಬಡವರಿಗೆ ಹದಿನೈದು ವರ್ಷಗಳಿಂದ ನಿವೇಶನ ಕೊಡ್ತಾ ಇಲ್ಲ. ಕೋಟೆಕಾರು ಪಟ್ಟಣ ಪಂಚಾಯತ್ ಸದಸ್ಯ ಸುಜೀತ್ ಮಾಡಿರುವ ಹೇಳಿಕೆ ಇದು. ಜಾಗ ಕಬಳಿಸಿದ ಖಾಸಗಿ ವ್ಯಕ್ತಿಗಳು ತೊಂದರೆ ಕೊಡ್ತಾ ಇದ್ದಾರಂತೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ದಿವ್ಯಾ ಶೆಟ್ಟಿ ಹೇಳಿಕೆ ಕೊಟ್ಟಿದ್ದಾರೆ. ಪಟ್ಟಣ ಪಂಚಾಯಿತಿ ಹೆಸರಿಗೆ ಮಾಡುವ ಹೊತ್ತಿಗೆ ಭೂಮಿ ಕಬಳಿಕೆಯಾಗಿದೆ. ಉಳಿದ ಕಡೆಗಳಲ್ಲಿ ರಾತ್ರಿ ವೇಳೆ ಅನಧಿಕೃತವಾಗಿ ಶೆಡ್ ಹಾಕಲಾಗಿದೆ. ಸಿಸಿ ಕ್ಯಾಮೆರಾ ಹಾಕಿದ್ರೂ ಕೂಡ ನಮಗೆ ತುಂಬ ತೊಂದರೆ ಆಗಿದೆ ಅಂತ ಹೇಳಿ ಅಲ್ಲಿನ ನಿವಾಸಿಗಳು ಕೂಡ ಹೇಳಿಕೊಳ್ತಾ ಇದ್ದಾರೆ.
ರಾತ್ರಿ ವೇಳೆ ಅವರು ನಮಗೆ ಗೊತ್ತಿಲ್ಲದ ಹಾಗೇನೆ ಮಾಡಿಕೊಂಡು ಹೋಗಿದ್ದಾರೆ. ಅಂದರೆ ಒಂದೇ ದಿನದಲ್ಲಿ ಆದಂತಹ ಕೆಲಸ ಅದು. ಈ ಅನಧಿಕೃತ ಕಟ್ಟಡವನ್ನು ನಾವು ಪಟ್ಟಣ ಪಂಚಾಯತಿಗೆ ಅದು ಜಾಗ ಒಂದು ಎರಡು ಪಾಯಿಂಟ್ ಅರವತ್ತು ಸೆನ್ಸ್ ಒಟ್ಟು ಆ ಸರ್ವೆ ನಂಬರಲ್ಲಿ ಜಾಗ ಇತ್ತು. ಅದರಲ್ಲಿ ಒಂದು ಪಾಯಿಂಟ್ ಮೂವತ್ತೈದು ಸೆನ್ಸ್ ನಮ್ಮ ಪಟ್ಟಣ ಪಂಚಾಯತ್ನ ಹೆಸರಿಗೆ ಆಗಿದೆ. ತದನಂತರ ನಾವು ಅದನ್ನು ಬೇಲಿ ಹಾಕಿದೆವು, ಸಿ ಸಿ ಕ್ಯಾಮರಾ ಹಾಕಿದೆವು, ಮತ್ತು ನಾಮಫಲಕ ಎಲ್ಲ ಹಾಕಿ ಅದು ನಮ್ಮ ಜಾಗ ಅಂತ ಹೇಳಿ ನಾಮಫಲಕ ಹಾಕಿದೆವು. ಅದಕ್ಕೆ ಕೂಡ ಅವರು ತುಂಬ ಉಪದ್ರ ಮಾಡಿದರು. ಸಿ ಸಿ ಕ್ಯಾಮರಾವನ್ನು ತಿರುಗಿಸ್ಲಿಕ್ಕೆ ನೋಡಿದರು, ನಾಮಫಲಕವನ್ನು ಕೂಡ ಡ್ಯಾಮೇಜ್ ಮಾಡಿದರು, ಹಾಗೆಲ್ಲ ಆಯಿತು. ಮತ್ತು ಅವರು ಹೈಕೋರ್ಟಿಗೆ ಹೋದರು. ಅದರಲ್ಲಿ ನಮಗೆ ಕುಮ್ಕಿ ರೈಟ್ಸ್ ಉಂಟಾ ಅಂತ ನಾವು ಅದನ್ನು ಹೈಕೋರ್ಟಿನಿಂದ ಇಲ್ಲಿ ಡಿ ಸಿ ಅವರಿಗೆ ಬಂತು. ಅದರಲ್ಲಿ ಕುಮ್ಕಿ ರೈಟ್ಸ್ ಉಂಟಾ ಇಲ್ವಾ ಅಂತ. ಅದರಲ್ಲಿ ನಮಗೆ ಪಟ್ಟಣ ಪಂಚಾಯತಿಗೆ ನ್ಯಾಯ ಸಿಕ್ಕಿತು, ಅಲ್ಲಿ ಕುಮ್ಕಿ ರೈಟ್ಸ್ ಇಲ್ಲ ಅಂತ ಹೇಳಿ ನ್ಯಾಯ ಸಿಕ್ಕಿತು. ಈಗ ನಾವು ಅದನ್ನು ಪ್ರಥಮ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿದ್ದೇವೆ, ಅದನ್ನು ಡೆಮೊಲಿಷ್ ಮಾಡುವುದಂತ. ಅದನ್ನು ಡೆಮೊಲಿಷ್ ಸೀದಾ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ, ಅವರಿಗೆ ನೋಟಿಸ್ ಕೊಡಬೇಕಂತ ಹೇಳಿ ಸ್ವಲ್ಪ ಲಾಯರ್ ಹತ್ರ ಎಲ್ಲ ಡಿಸ್ಕಸ್ ಮಾಡುವಾಗ ಹಾಗೆ ಒಂದು ಕಾರಣ ಸ್ವಲ್ಪ ಅದು ಡಿಲೇ ಆಯಿತು. ಈಗ ಅದರ ಕ ಇದೆಲ್ಲ ಕಾರ್ಯ ಎಲ್ಲ ನಡೀತಾ ಇದೆ. ಆದಷ್ಟು ಬೇಗ ಈಗ ಅದನ್ನು ಡೆಮೊಲಿಷ್ ಮಾಡ್ ಮಾಡ್ತೇವೆ ನಾವು. ಈ ಜಾಗವನ್ನು ಈಗ ಯಾವುದು ಈ ನಡುಕುಮೇರು ಜಾಗವನ್ನು ಈಜುಕೊಳ ಮತ್ತು ಪಾರ್ಕಿಗೆ ನಾವು ಮೀಸಲಿಟ್ಟಿದ್ದೇವೆ. ಈ ಮನೆ ನಿವೇಶನಕ್ಕೆ ಅರ್ಜಿಗಳು ತುಂಬ ಒಂದು ಹತ್ತು ವರ್ಷದಿಂದ ಹತ್ತು ಗ್ರಾಮ ಪಂಚಾಯತ್ ಇರುವಾಗ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ನಮಗೆ ಮನೆ ನಿವೇಶನ ಕೊಡಲಿಕ್ಕೆ ಜಾಗ ಒಂದಿತ್ತು ನಮ್ಮದು ಪಟ್ಟಣ ಪಂಚಾಯತ್ ಹೆಸರಿಗೆ ನಾವೊಂದು ಸರ್ಕಾರಿ ಜಾಗವನ್ನು ಮಾಡಿದ್ದೇವೆ ನಾವು ಮನೆ ನಿವೇಶನ. ಅದರಲ್ಲಿ ಏನಾಗಿದೆ ಅಂದರೆ ಮನೆ ನಿವೇಶನ ಮತ್ತು ತ್ಯಾಜ್ಯ ಘಟಕಕ್ಕೆ ಒಂದೇ ಸರ್ವೆ ನಂಬರಲ್ಲಿ ಎರಡನ್ನು ಕೂಡ ಇಟ್ಟ ಕಾರಣ ಆ ಸ್ಥಳೀಯರದನ್ನು ಹೈಕೋರ್ಟ್ಗೆ ಹೋಗಿ ಪ್ರಶ್ನಿಸಿದ್ದಾರೆ. ಹಾಗೆ ಅದು ಈಗ ಕೇಸ್ ನಡೀತಾ ಉಂಟು. ಅದೇ ಅದು ಕ್ಲಿಯರ್ ಆದರೂ ಕೂಡ ಆ ತ್ಯಾಜ್ಯ ಘಟಕಕ್ಕೆ ನಾವು ಪರ್ಯಾಯ ಜಾಗ ಕೊಡಬೇಕು. ಜಾಗ.
ಒತ್ತುವರಿಯಾಗಿದೆ, ಉಳ್ಳವರ ಪಾಲಾಗಿದೆ, ಭೂಮಾಫಿಯಾದ ಪಾಲಾಗಿದೆ ಅಂತ ಹೇಳಿಕೊಳ್ಳುವಂಥ ಆ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಎಸ್, ರಾಜ್ಯದ ಶ್ರೀಮಂತ ಪಟ್ಟಣ ಪಂಚಾಯತ್ ಅಂತ ಖ್ಯಾತಿಯನ್ನ ಪಡೆದಿರುವಂತಹ ಉಳ್ಳಾಳ ಭಾಗದ ಕೋಟೆಕಾರ್ ಪಟ್ಟಣ ಪಂಚಾಯತ್ನಲ್ಲಿ ಕಳೆದ ಅನೇಕ ವರ್ಷಗಳಿಂದ ಬಡವರಿಗೆ ಯಾವುದೇ ರೀತಿಯ ನಿವೇಶನ ಹಂಚಿಕೆ ಅನ್ನುವಂಥದ್ದು ಆಗ್ತಾ ಇಲ್ಲ. ಆದರೆ ಪಟ್ಟಣ ಪಂಚಾಯತ್ನ ಸರ್ಕಾರಿ ಜಾಗದಲ್ಲಿ ರಾಜಾರೋಷವಾಗಿ ಖಾಸಗಿಯವರು ಕಟ್ಟಡಗಳನ್ನು ಕಟ್ತಾ ಇದ್ದಾರೆ, ಒಂದು ರೀತಿಯ ದಂಧೆಯನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ರೀತಿಯ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಸದ್ಯ ಅದೇ ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂಥ ಒಂದು ಸರ್ಕಾರಿ ಜಾಗ, ಅದರ ಅಧೀನದಲ್ಲಿರುವಂತಹ ಒಂದು ಜಾಗದ ಮುಂಭಾಗದಲ್ಲಿದ್ದೇನೆ. ಇಲ್ಲಿ ಸ್ವತಃ ಕೋಟೆಕಾರ್ ಪಟ್ಟಣ ಪಂಚಾಯತ್ನವರೇ ಒಂದು ನಾಮಫಲಕವನ್ನ ಕೂಡ ಅಳವಡಿಕೆ ಮಾಡಿದ್ದಾರೆ. ಅಂದ್ರೆ ಈ ಜಾಗ ಒಂದು ಪಾಯಿಂಟ್ ಮೂವತ್ತ ಐದು ಎಕರೆ ಜಾಗ ಏನಿದೆ, ಇದು ಪ್ರಮುಖವಾಗಿ ಉದ್ಯಾನವನ ಮತ್ತು ಈಜುಕೊಳಕ್ಕೆ ನಾವು ನಿರ್ಮಾಣ ಮಾಡೋದಕ್ಕಂತ ಮೀಸಲಿಟ್ಟಂತಹ ಜಾಗ. ಯಾರು ಕೂಡ ಇಲ್ಲಿ ಟ್ರೆಸ್ ಪಾಸ್ ಮಾಡಬಾರ್ದು, ಯಾರು ಕೂಡ ಇಲ್ಲಿ ಅತಿಕ್ರಮಣವನ್ನ ಮಾಡಬಾರ್ದು ಅನ್ನುವಂಥ ರೀತಿಯ ಒಂದು ಬೋರ್ಡ್ ಅನ್ನ ಹಾಕಿದ್ರು ಕೂಡ ಇನ್ನೊಂದು ಭಾಗದಲ್ಲಿ ನಾವು ನೋಡ್ತಾ ಹೋಗ್ಬೋದು, ಇಲ್ಲಿ ರಾಜಾರೋಷವಾಗಿ ಅನೇಕ ಕಟ್ಟಡಗಳು, ಅಂದ್ರೆ ಶೆಡ್ ಮಾದರಿಯಲ್ಲಿ ಅನೇಕ ಕಟ್ಟಡಗಳು ತಲೆ ಎತ್ತಿರುವಂತದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಸಾಕಷ್ಟು ಶೆಡ್ ಮಾದರಿಯಲ್ಲಿ ಅರ್ಧಂಬರ್ಧಂ ಕಾಮಗಾರಿ ಆಗಿರುವಂತಹ ಆ ಒಂದು ಕಟ್ಟಡಗಳು ಇಲ್ಲಿ ಆ ತಲೆ ಎತ್ತಿದೆ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಮುಂದೊಂದು ದಿನ ಇದನ್ನ ಒಳ ಹಾಕುವಂತಹ ರೀತಿಯ ಒಂದು ಹುನ್ನಾರ ಇದು ಈ ಭಾಗ, ಈ ಜಾಗವನ್ನ. ಯಾಕಂದ್ರೆ ನಾನು ಹೇಳ್ತಾ ಇದ್ದೆ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಅಂದ್ರೆ ಅತಿ ಶ್ರೀಮಂತ, ಅಂದ್ರೆ ಶ್ರೀಮಂತ ಅಂದ್ರೆ ರೆವಿನ್ಯೂ ಕಲೆಕ್ಷನ್ ಅಲ್ಲ, ಇಲ್ಲಿ ಇರುವಂತ ಭೂಮಿಗೆ ಬಂಗಾರದ ಬೆಲೆ ಇದೆ. ಯಾಕಂದ್ರೆ ಅನರ್ತಿ ದೂರದಲ್ಲೇ ಮೆಡಿಕಲ್ ಕಾಲೇಜುಗಳು ಇದೆ, ಆಸ್ಪತ್ರೆಗಳು ಇದೆ. ಅತಿ ಹೆಚ್ಚು ಇಡೀ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜುಗಳನ್ನ ಹೊಂದಿರುವಂತಹ ಏಕೈಕ ಪಟ್ಟಣ ಪಂಚಾಯತ್ ಅಂದ್ರೆ ಅದು ಕೋಟೆಕಾರ್ ಪಟ್ಟಣ ಪಂಚಾಯತ್. ಇಲ್ಲಿ ಸೆನ್ಸ್ ಅಂದ್ರೆ ಎಕರೆ ಎಕರೆಗೂ ಕೂಡ ಬಂಗಾರದ ವ್ಯಾಲ್ಯೂ ಇದೆ. ಆ ಕಾರಣಕ್ಕೋಸ್ಕರ ಎಲ್ಲೋ ಒಂದು ಕಡೆ ಖಾಸಗಿಯವರು ಲಾಬಿ ನಡೆಸಿ ಊರಿಗೂ ಮುನ್ನ ಬಂದು ಇಲ್ಲಿ ಅತಿಕ್ರಮಣಗಳನ್ನ ಮಾಡಿ ಒಂದು ನಾಮಕಾವಸ್ಥೆಗೆ ಶೆಡ್ಗಳನ್ನ ಕಟ್ಟಿ ಆ ಬಳಿಕ ಅದನ್ನ ಒಳ ಹಾಕುವಂತ ಸಂಚು ಏನಾದರೂ ನಡೀತಾ ಇದೆಯಾ? ಎಲ್ಲೋ ಒಂದ್ ಕಡೆ ಬಡವರಿಗೆ ಪಾಪ ಆಸಕ್ತರಿಗೆ ಇದು ಹೋದ್ರೆ ಅದರಲ್ಲಿ ಯಾವುದೇ ರೀತಿಯ ಬೇಜಾರಿಲ್ಲ. ಯಾಕಂದ್ರೆ ಕೋಟೆಕಾರ್ ಪಟ್ಟಣ ಪಂಚಾಯತ್ನಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಸುಮಾರು ಒಂದು ಸಾವಿರದ ಇನ್ನೂರು ಜನ ಅರ್ಜಿ ಹಾಕಿ ಮುನ್ನೂರಕ್ಕೂ ಅಧಿಕ ಜನ ಅರ್ಹರು ಅಂತ ಗೊತ್ತಾದ್ರೂ ಕೂಡ ಅವರಿಗೆ ಒಂದೇ ಒಂದು ನಿವೇಶನವನ್ನ ಹಂಚುವಂಥದ್ದು, ಅವರಿಗೆ ಮನೆಗಳನ್ನ ಹಂಚುವಂಥದ್ದು, ಪಾಪ ಭೂಮಿಯನ್ನು ಒದಗಿಸುವ ಕೊಡುವಂಥ ಕೆಲಸವನ್ನ ಮಾಡಿಲ್ಲ. ಆದ್ರೆ ಅದೇ ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ ಈ ಜಾಗ ಯಾಕೆ, ಈ ಜಾಗದಲ್ಲಿ ಯಾಕೆ ಈ ತರ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಕೊಟ್ಟಿದ್ದಾರೆ? ಈ ಸರ್ಕಾರದ ಜಾಗ ಅನ್ನೋದು ಬೇರೆ, ಈ ಸರ್ಕಾರದ ಜಾಗ ನಿರ್ದಿಷ್ಟವಾಗಿ ಒಂದು ಉದ್ಯಾನವನ ಮತ್ತು ಈಜುಕೊಳ ಅಭಿವೃದ್ಧಿ ಕಾಮಗಾರಿಗೋಸ್ಕರ ನಾವು ಮೀಸಲಿಟ್ಟಿದ್ದೀವಿ ಅನ್ನುವಂಥ ಬೋರ್ಡ್ ಹಾಕಿದ್ರು ಕೂಡ ಈ ತರ ಆಗ್ತಾ ಇರುವಂಥದ್ದು ಇದು ಒಂದು ಖಾಸಗಿ ಲಾಬಿ ಅನ್ನುವಂಥ ರೀತಿಯ ಆರೋಪಗಳು ಕೇಳಿ ಬರ್ತಾ ಇದೆ. ಮುಂದೆ ಇದು ಈ ಜಾಗವನ್ನ ಸ್ವಾಧೀನಪಡಿಸಿಕೊಂಡು ಲೇಔಟ್ಗಳನ್ನ ಅಥವಾ ಬೇರೆ ಬೇರೆ ಕಟ್ಟಡಗಳನ್ನ ಕಟ್ಬೋದು ಇಲ್ಲಿ ಅನ್ನುವಂಥ ರೀತಿಯ ಆರೋಪಗಳು ಕೂಡ ಇದೆ. ಸೊ ಇದರ ಬಗ್ಗೆ ಒಂದು ಆಕ್ರೋಶಗಳು ಕೂಡ ಸದ್ಯ ಕೇಳಿ ಬಂದಿದೆ. ಮೊನ್ನೆ ನಡೆದಂಥ ಒಂದು ಸಭೆಯಲ್ಲೂ ಕೂಡ, ಪಟ್ಟಣ ಪಂಚಾಯತ್ ಸಭೆಯಲ್ಲೂ ಕೂಡ ಇದನ್ನ ಡೆಮೊಲಿಷ್ ಮಾಡಬೇಕು ಅನ್ನುವಂಥ ರೀತಿಯ ಒಂದು ಆಗ್ರಹಗಳು ಕೇಳಿ ಬಂದ್ರು ಕೂಡ ಅಧಿಕಾರಿಗಳು ಮಾತ್ರ ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ, ನಮ್ಗೆ ಪುರ್ಸೋತಿಲ್ಲ, ನಮ್ಮ ಹತ್ರ ಮ್ಯಾನ್ ಪವರ್ ಇಲ್ಲ ಅನ್ನುವಂಥ ಬೇರೆ ಬೇರೆ ಕ್ಷುಲ್ಲಕ ಕಾರಣಗಳನ್ನ ನೀಡಿ ದಿನಗಳನ್ನ ದೂಡ್ತಾ ಇದ್ದಾರೆ ಅನ್ನುವಂಥ ರೀತಿಯ ಆರೋಪಗಳು ಕೂಡ ಸದ್ಯ ಕೇಳಿ ಬಂದಿರುವಂಥದ್ದು. Aditya, T V five Mangaluru.
Koppal B Kallesh ಮೇಲೆ ಲೋಕಾಯುಕ್ತ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಮ್ಸ್ ಆಡಳಿತಾಧಿಕಾರಿಯಾಗಿರುವಂಥ ಬಿ ಕಲ್ಲೇಶ್ ದಾಳಿ ವೇಳೆ ಒಂಬತ್ತು ಕಡೆಗಳಲ್ಲಿ ಅಪಾರ ಸಂಪತ್ತು ಪತ್ತೆಯಾಗಿದೆ. ಕೊಪ್ಪಳದಲ್ಲಿ ಬಿ ಕಲ್ಲೇಶ್ ಎಂಬ ಆರೋಗ್ಯ ಇಲಾಖೆ ಅಧಿಕಾರಿಯ ಮೇಲೆ ದಾಳಿ ಮಾಡಲಾಗಿದೆ. ಕಿಮ್ಸ್ ಆಡಳಿತಾಧಿಕಾರಿ ಬಿ ಕಲ್ಲೇಶ್ ಏಳು ನಿವೇಶನ ಪತ್ತೆಯಾಗಿದೆ. ಕನಿಷ್ಠ ಹತ್ತು ಕೋಟಿ ಬೆಲೆ ಬಾಳುವ ಮನೆ, ಶಾಲೆ ಹಾಗೂ ಹಾಸ್ಟೆಲ್ ಕಟ್ಟಡದ ದಾಖಲೆಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮೂವತ್ತೊಂದು ಪಾಯಿಂಟ್ ಎರಡು ಐದು ಎಕರೆ ಜಮೀನಿನ ದಾಖಲೆಗಳಿದ್ದಾವೆ. ಮೂವತ್ತೇಳು ಲಕ್ಷ ನಗದು ಪತ್ತೆಯಾಗಿದೆ. ಸಾವಿರದ ನೂರ ನಾಲ್ಕು ಗ್ರಾಂ ಚಿನ್ನ, ಅಂದರೆ ಒಂದು ಕೆ ಜಿ ನೂರ ನಾಲ್ಕು ಗ್ರಾಂ ಚಿನ್ನ, ಮೂರುವರೆ ಕೆ ಜಿ ಬೆಳ್ಳಿ ಕೂಡ ಪತ್ತೆಯಾಗಿದೆ. ಹಾಗೆ ನೋಡಿದ್ರೆ ಆಡಳಿತಾಧಿಕಾರಿ ರೂಪದಲ್ಲಿರುವ ಕುಬೇರ, ಹೆಸರಿಗೆ ಮಾತ್ರ ಆಡಳಿತಾಧಿಕಾರಿ, ಆತ ನಿಜವಾದ ಕೂಡ ಸಂಪತ್ತಿನ ಒಡೆಯ ಬಿ ಕಲ್ಲೇಶ್. ಆತನ ಸಂಪತ್ತು ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಹೀಗೆ ಆಡಳಿತಾಧಿಕಾರಿಯಾಗಿರುವಂಥ ಈ ವ್ಯಕ್ತಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗಳಿಸಿದ ಹೇಗೆ? ಅವರಿಗಿರುವಂಥ ಆರ್ಥಿಕ ಮೂಲ ಯಾವುದು? ಅವರು ಪಡೆದಿದ್ದಂಥ ಸರ್ಕಾರದಿಂದ ಪಡೆದಿರುವಂಥ ಸಂಬಳ, ಅದಕ್ಕೂ ಮೀರಿದ ಆಸ್ತಿ, ಗಳಿಕೆಗೂ ಮೀರಿದ ಆಸ್ತಿ ಎಲ್ಲಿಂದ ಬಂತು ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಲೋಕಾಯುಕ್ತರು ಮುಂದಾಗಿದ್ದಾರೆ.
ಮೀಡಿಯಾದವ್ರ ನೀವು ಇಲ್ಲೆಲ್ಲ ಬರುವಂಗಿಲ್ಲ. ನಮ್ಮ.